ನಮಸ್ಕಾರ ಸ್ನೇಹಿತರೆ, ನಾಲೆಜ್ ಟಿವಿ ಕನ್ನಡ ತಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಪ್ರತಿನಿತ್ಯ ಕೊಡ್ತಾ ಇದೆ. ಇವತ್ತಿನ ಮಾಹಿತಿ ಏನು ಅಂತೀರಾ? 1ನೇ ತಾರೀಕು ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಯಿತು. ಯಾರಿಗೆ ಲಾಭ, ಯಾರಿಗೆ ನಷ್ಟ, ಯಾವ ವಸ್ತುವಿನ ಬೆಲೆ ಜಾಸ್ತಿ ಆಯಿತು, ಯಾವ ವಸ್ತುವಿನ ಬೆಲೆ ಕಡಿಮೆ ಆಯಿತು, ಈ ರೀತಿಯಾದಂಥ ಹಲವಾರು ಲೆಕ್ಕಾಚಾರಗಳನ್ನು ನಾವೆಲ್ಲರೂ ಕೂಡ ಹಾಕೊಳ್ತಾ ಇದ್ದೀವಿ. ತೆರಿಗೆ ಮಿತಿ ಜಾಸ್ತಿ ಆಯಿತಾ, ಕಡಿಮೆ ಆಯಿತಾ, ನಮಗೆ ತೆರಿಗೆ ಬರುತ್ತಾ ಅಥವಾ ಬರೋದಿಲ್ವಾ, ನಾವು ಹಣವನ್ನು ಉಳಿಸ್ಬೋದಾ ಅಥವಾ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ವಾ, ಈ ರೀತಿಯಾದಂಥ ಸಾಕಷ್ಟು ಲೆಕ್ಕಾಚಾರಗಳನ್ನು ಈಗಾಗಲೇ ನಾವೆಲ್ಲರೂ ಕೂಡ ಹಾಕೊಳ್ತಾ ಇದ್ದೀವಿ. ಹಾಗಿದ್ದ ಮೇಲೆ ಈ ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ, ಇದರ ಇತಿಹಾಸ ಏನು, ಈ ಬಜೆಟ್ ಯಾವಾಗ ಪ್ರಾರಂಭ ಆಯಿತು, ದೊಡ್ಡ ಬಜೆಟ್ ಯಾವಾಗ ಮಂಡನೆ ಆಯಿತು, ಚಿಕ್ಕ ಬಜೆಟ್ ಯಾವಾಗ ಮಂಡನೆ ಆಯಿತು, ಕಪ್ಪು ಬಜೆಟ್ ಅಂದ್ರೆ ಏನು, ಈ ರೀತಿಯಾದಂಥ ಒಂದು ಸಮಗ್ರ ಮಾಹಿತಿ ಈ ಬಜೆಟ್ ಬಗ್ಗೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕವಾಗಿದೆ. ಕೇಂದ್ರ ಸರ್ಕಾರದ ಕುತೂಹಲಕಾರಿಯಾದಂತಹ ಈ ಬಜೆಟ್ನ ಒಂದು ವಿಶೇಷ ಏನು ಮಾಹಿತಿ ಇದೆ ಅದನ್ನು ಇವತ್ತು ನಾನು ತಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಮ್ಮ ಚಾನಲನ್ನು ಇನ್ನೂವರೆಗೆ ತಾವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಹಾಗಿದ್ರೆ ಬನ್ನಿ, ಕೇಂದ್ರ ಬಜೆಟ್ನ ಕುತೂಹಲಕಾರಿಯಾದಂತಹ ಒಂದು ಮಾಹಿತಿ ಮತ್ತು ಇತಿಹಾಸವನ್ನು ಸಮಗ್ರವಾದಂಥ ಒಂದು ವರದಿಯನ್ನು ತಮ್ಮ ಮುಂದೆ ಮಂಡನೆ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಕೇಂದ್ರ ಬಜೆಟ್ನ ಕುತೂಹಲಕಾರಿ ಇತಿಹಾಸ. ಬನ್ನಿ. ಬಜೆಟ್ ಮುದ್ರಣ ಎಲ್ಲಿ ನಡೆಯುತ್ತದೆ? ಮೊದಲು ಬಜೆಟನ್ನು ರಾಷ್ಟ್ರಪತಿ ಭವನದಲ್ಲಿ ಮುದ್ರಣ ಮಾಡಲಾಗ್ತಾ ಇತ್ತು. ಆದರೆ 1950ರಲ್ಲಿ ಬಜೆಟ್ ಸೋರಿಕೆ ಆಗ್ತದೆ. ಈ ಒಂದು ಸಂದರ್ಭದಿಂದ ಬಳಿಕ ನವದೆಹಲಿಯ ಮಿಂಟೋ ರಸ್ತೆಯಲ್ಲಿರುವಂತಹ ಮುದ್ರಣಾಲಯದಲ್ಲಿ ಬಜೆಟ್ ಪ್ರತಿಯನ್ನು ಪ್ರಿಂಟಿಂಗ್ ಪ್ರಾರಂಭ ಮಾಡ್ತಾರೆ. 1980ರಲ್ಲಿ ಹಣಕಾಸು ಸಚಿವಾಲಯದ ಕೇಂದ್ರವಾದ ನಾರ್ತ್ ಬ್ಲಾಕ್ನಲ್ಲಿ ಸರ್ಕಾರಿ ಮುದ್ರಣಾಲಯವನ್ನು ಸ್ಥಾಪನೆ ಮಾಡಲಾಗ್ತದೆ. ಈಗ ಅಲ್ಲಿಯೇ ಈ ಒಂದು ಬಜೆಟನ್ನು ಮುದ್ರಣವನ್ನು ಮಾಡಲಾಗ್ತದೆ. ದೇಶದ ಮೊದಲ ಬಜೆಟ್, ಭಾರತದ ಮೊದಲ ಬಜೆಟನ್ನು ಈಸ್ಟ್ ಇಂಡಿಯಾ ಕಂಪನಿಯ ಸ್ಕಾಟಿಷ್ ಅರ್ಥಶಾಸ್ತ್ರಜ್ಞ ಮತ್ತು ರಾಜಕಾರಣಿ ಜೇಮ್ಸ್ ವಿಲ್ಸನ್ ಏಪ್ರಿಲ್ 7, 1860ರಂದು ಮಂಡಿಸಿದರು. ನವೆಂಬರ್ 28, 1859ರಂದು ಭಾರತಕ್ಕೆ ಬಂದ ಜೇಮ್ಸ್ ವಿಲ್ಸನ್ ಬ್ರಿಟಿಷ್ ಸರ್ಕಾರದಲ್ಲಿ ಆರ್ಥಿಕ ಬಿಕ್ಕಟ್ಟು ಕಾಣಿಸಿಕೊಂಡ ಸಂದರ್ಭದಂತಲ್ಲಿ ಮೊದಲ ಬಾರಿಗೆ ಬಜೆಟನ್ನು ಮಂಡನೆಯನ್ನು ಮಾಡ್ತಾರೆ.
ಭಾರತಕ್ಕೆ ಸ್ವತಂತ್ರ ಲಭಿಸಿದ ಬಳಿಕ ನವೆಂಬರ್ 26, 1947ರಂದು ಆಗಿನ ಹಣಕಾಸು ಸಚಿವರಾಗಿರ್ತಂಥ RK Shanmukham Chetty ಬಜೆಟನ್ನು ಮಂಡನೆಯನ್ನು ಮಾಡ್ತಾರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಬಜೆಟ್ ಮಂಡಿಸಿದ ದೇಶದ ಮೊದಲ ಮಹಿಳೆ ಇಂದಿರಾ ಗಾಂಧಿ ಭಾರತದಲ್ಲಿ ಬಜೆಟ್ ಮಂಡನೆ ಮಾಡಿದ ಮೊದಲ ಮಹಿಳೆಯಾಗಿದ್ದಾರೆ. 1970-71ರ ಆರ್ಥಿಕ ವರ್ಷದಲ್ಲಿ ಅವರು ಬಜೆಟ್ ಮಂಡನೆಯನ್ನು ಮಾಡಿದ್ದಾರೆ. ಆ ಬಳಿಕ 2019ರಲ್ಲಿ nirmala sitharaman ಬಜೆಟ್ ಮಂಡನೆಯನ್ನು ಮಾಡಿದ್ದು. ದೇಶದಲ್ಲಿ ಬಜೆಟ್ ಮಂಡನೆ ಮಾಡಿದ ಎರಡನೆಯ ಮಹಿಳೆ ಅವರು ಆಗಿದ್ದಾರೆ. ದೇಶದ ಕಪ್ಪು ಬಜೆಟ್ 1973-74ರಲ್ಲಿ ಮಂಡನೆ ಮಾಡಿದ ಬಜೆಟನ್ನು ದೇಶದ ಕಪ್ಪು ಬಜೆಟ್ ಎಂದು ಹೇಳಲಾಗ್ತದೆ. ಆ ವರ್ಷವು ಭಾರತ ತೀವ್ರ ಆರ್ಥಿಕ ಸಂಕಟದಲ್ಲಿ ಇದ್ದ ಸಂದರ್ಭವಾಗಿತ್ತು. ಇಂದಿರಾ ಗಾಂಧಿ ಸರ್ಕಾರದ ಹಣಕಾಸು ಸಚಿವರಾದಂಥ ಯಶವಂತರಾವ್ ಬಿ ಚವಾಣ್ 1973-74ರಲ್ಲಿ ಮಂಡನೆ ಮಾಡಿದ ಬಜೆಟ್ನಲ್ಲಿ ಸುಮಾರು 550 ಕೋಟಿ ರೂಪಾಯಿಗಳು ವಿತ್ತೀಯ ಕೊರತೆ ಇತ್ತು. ಈ ಹಿನ್ನೆಲೆಯಲ್ಲಿ ಈ ಬಜೆಟನ್ನು ಕಪ್ಪು ಬಜೆಟ್ ಅಂತ ಹೇಳ್ಬಿಟ್ಟು ಕರೆಯಲಾಗ್ತದೆ. ಹೆಚ್ಚಿನ ಪದಗಳ ಬಜೆಟ್ ಭಾಷಣ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಮತ್ತು ನರಸಿಂಹರಾವ್ ಸರ್ಕಾರದಲ್ಲಿ ಆಗಿನ ಹಣಕಾಸು ಸಚಿವರು 1991ರಲ್ಲಿ ಮಾಡಿದ ಬಜೆಟ್ ಭಾಷಣವು ಹೆಚ್ಚಿನ ಪದಗಳ ಬಜೆಟ್ ಭಾಷಣವಾಗಿದೆ. 18,650 ಪದಗಳನ್ನು ಒಳಗೊಂಡಿರುವ ಸುದೀರ್ಘ ಬಜೆಟ್ ಭಾಷಣ ಇದಾಗಿದೆ. 2018ರಲ್ಲಿ ಆಗಿನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರ 18,604 ಪದಗಳ ಭಾಷಣವನ್ನು ಮಾಡಿದ್ದು ಎರಡನೆಯ ಅತಿದೊಡ್ಡ ಬಜೆಟ್ ಆಗಿದೆ. ಸುದೀರ್ಘ ಬಜೆಟ್ ಭಾಷಣ. ದೇಶದಲ್ಲಿ ಬಜೆಟ್ ಮಂಡನೆ ಮಾಡಿದ ಎರಡನೇ ಮಹಿಳೆ ಎಂಬ ಖ್ಯಾತಿ ಪಡೆದಿರುವಂತಹ nirmala sitharaman ದೇಶದಲ್ಲಿ ಅತಿ ಹೆಚ್ಚು ಸಮಯ ದೀರ್ಘವಾದ ಬಜೆಟ್ ಭಾಷಣವನ್ನು ಮಾಡಿದವರು ಆಗಿದ್ದಾರೆ. ಫೆಬ್ರವರಿ 1, 2020ರಂದು ಕೇಂದ್ರ ಬಜೆಟ್ 2020-21 ಮಂಡಿಸುವಾಗ 2 ಗಂಟೆ 42 ನಿಮಿಷಗಳ ಕಾಲ ಅವರು ಸತತವಾಗಿ ಮಾತನಾಡ್ತಾರೆ. ಇನ್ನು 2 ಪುಟಗಳು ಉಳಿದಿರುವ ಸಂದರ್ಭದಲ್ಲಿ ಅವರು ತಮ್ಮ ಭಾಷಣವನ್ನು ನಿಲ್ಲಿಸಿಬಿಡ್ತಾರೆ. ಬಜೆಟ್ ಭಾಷಣ ಮಾಡುತ್ತಿದ್ದಂತೆ nirmala sitharaman ಅಸ್ವಸ್ಥರಾಗ್ಬಿಡ್ತಾರೆ. ನಂತರ ಉಳಿದ ಭಾಷಣವನ್ನು ಸ್ಪೀಕರ್ ಮಾಡಿದರು. ಜುಲೈ 2019ರಲ್ಲಿ ನಿರ್ಮಲಾ ಅವರು 2 ಗಂಟೆ 17 ನಿಮಿಷಗಳ ಸುದೀರ್ಘ ಬಜೆಟ್ ಭಾಷಣವನ್ನು ಮಾಡ್ತಾರೆ. ಚಿಕ್ಕ ಬಜೆಟ್ ಭಾಷಣ. 1977ರಲ್ಲಿ ಕೇವಲ 800 ಪದಗಳಲ್ಲಿ ಬಜೆಟ್ ಭಾಷಣ ಮಾಡಿದವರು ಮಾಜಿ ಹಣಕಾಸು ಸಚಿವ ಹೀರುಭಾಯ್ ಮುಲ್ಜಿಭಾಯ್ ಪಟೇಲ್. ಈ ಭಾಷಣವನ್ನು ಇಲ್ಲಿಯವರೆಗಿನ ಅತ್ಯಂತ ಚಿಕ್ಕ ಬಜೆಟ್ ಭಾಷಣವೆಂದೇ ಪರಿಗಣನೆಯನ್ನು ಮಾಡಲಾಗ್ತದೆ.
ಹೆಚ್ಚು ಬಾರಿ ಬಜೆಟ್ ಮಂಡನೆ ಮಾಡಿದವರು ಯಾರು? ದೇಶದ ಇತಿಹಾಸದಲ್ಲಿ ಅತಿ ಹೆಚ್ಚು ಬಜೆಟ್ಗಳನ್ನು ಮಂಡಿಸಿದವರು ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರಾಗಿರ್ತಾರೆ. 1962-69ರ ಅವಧಿಯಲ್ಲಿ ಅವರು ಹಣಕಾಸು ಸಚಿವರಾಗಿದ್ದ ಅವಧಿಯಲ್ಲಿ 10 ಬಜೆಟ್ಗಳನ್ನು ಮಂಡನೆಯನ್ನು ಮಾಡ್ತಾರೆ. ಪಿ ಚಿದಂಬರಂ 9 ಬಾರಿ, ಪ್ರಣಬ್ ಮುಖರ್ಜಿ 8 ಬಾರಿ, ಯಶವಂತ್ ಸಿನ್ಹಾ 8 ಮತ್ತು ಮನಮೋಹನ್ ಸಿಂಗ್ 6 ಬಾರಿ ಬಜೆಟನ್ನು ಮಂಡನೆಯನ್ನು ಮಾಡ್ತಾರೆ. ಪ್ರಿಯ ಸ್ನೇಹಿತರೆ, ರೋಲ್ ಬ್ಯಾಕ್ ಬಜೆಟ್ ಅಂದರೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಯಶವಂತ್ ಸಿನ್ಹಾ 2002-3ರಲ್ಲಿ ಮಂಡನೆ ಮಾಡಿದ ಬಜೆಟನ್ನು ರೋಲ್ ಬ್ಯಾಕ್ ಬಜೆಟ್ ಎಂದು ಕರೆಯಲಾಗ್ತದೆ. ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ NDA ಸರ್ಕಾರ ಮಂಡನೆ ಮಾಡಿದ ಈ ಬಜೆಟ್ನಲ್ಲಿ ಹಲವಾರು ಪ್ರಸ್ತಾಪಗಳನ್ನು ಹಿಂತೆಗೆದುಕೊಳ್ಳಲಾಗ್ತದೆ. ಈ ಹಿನ್ನೆಲೆಯಲ್ಲಿ ರೋಲ್ ಬ್ಯಾಕ್ ಬಜೆಟ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ಯುಗ ಬಜೆಟ್. ಭಾರತವು ಆರ್ಥಿಕ ಕುಸಿತದ ಅಂಚಿನಲ್ಲಿರುವ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಹೆಗ್ಗುರುತು 1991ರ ಬಜೆಟನ್ನು ಯುಗ ಬಜೆಟ್ ಅಂತ ಹೇಳ್ಬಿಟ್ಟು ಕರೆಯಲಾಗ್ತದೆ. ಲೈಸೆನ್ಸ್ ರಾಜ್ ಅಂತ್ಯಗೊಳಿಸಿ ಆರ್ಥಿಕ ಉದಾರೀಕರಣದ ಯುಗವನ್ನು ಪ್ರಾರಂಭ ಮಾಡಿದ ಬಳಿಕ PV Narasimha Rao ಸರ್ಕಾರದ ಅಡಿಯಲ್ಲಿ ಮಂಡನೆಯಾದ ಬಜೆಟ್ ಇದಾಗಿದೆ. ಈ ಬಜೆಟ್ನಲ್ಲಿ ಸುಂಕವನ್ನು 220%ದಿಂದ 150%ಕ್ಕೆ ಇಳಿಕೆಯನ್ನು ಮಾಡಲಾಗ್ತದೆ. ಪೇಪರ್ಲೆಸ್ ಬಜೆಟ್. 2021-22ರಲ್ಲಿ ಕೊರೋನಾ ಕಾರಣದಿಂದಾಗಿ ಬಜೆಟನ್ನು ಕಾಗದರಹಿತ ಅಥವಾ ಪೇಪರ್ಲೆಸ್ಸನ್ನಾಗಿ ಮಾಡಲಾಗ್ತದೆ. ಭಾರತಕ್ಕೆ ಸ್ವತಂತ್ರ ದೊರೆತ ಬಳಿಕ ಮೊದಲ ಬಾರಿಗೆ ಕಾಗದರಹಿತ ಬಜೆಟ್ ಮಂಡನೆಯನ್ನು ಮಾಡಲಾಗ್ತದೆ. ಈ ವರ್ಷವೂ ಬಜೆಟ್ ಡಿಜಿಟಲ್ ಆಗಿ ಮಾಡಲಾಗಿದೆ. ಬಜೆಟ್ ಮಂಡನೆಯ ದಿನ. ಈ ಹಿಂದೆ ಬ್ರಿಟಿಷರ ಕಾಲದ ಪದ್ಧತಿಯಂತೆ ಫೆಬ್ರವರಿ ಕೊನೆಯ ಕೆಲಸದ ದಿನದಂದು ಸಂಜೆ 5 ಗಂಟೆಗೆ ಕೇಂದ್ರ ಬಜೆಟನ್ನು ಮಂಡನೆಯನ್ನು ಮಾಡ್ತಾಯಿದ್ರು. 1991-99ರಲ್ಲಿ ಮಾಜಿ ಹಣಕಾಸು ಸಚಿವ ಯಶವಂತ್ ಸಿನ್ಹಾ ಬಜೆಟ್ ಮಂಡನೆ ಸಮಯವನ್ನು 11 ಗಂಟೆಗೆ ಬದಲಾವಣೆಯನ್ನು ಮಾಡ್ತಾರೆ. ಅರುಣ್ ಜೇಟ್ಲಿ 2017ರ ಫೆಬ್ರವರಿ 1ರಂದು ಕೇಂದ್ರ ಬಜೆಟನ್ನು ಮಂಡನೆ ಮಾಡಲು ಆರಂಭ ಮಾಡ್ತಾರೆ. ರೈಲ್ವೆ ಬಜೆಟ್ನ ಇತಿಹಾಸ. ಆರಂಭದಲ್ಲಿ ರೈಲ್ವೆ ಬಜೆಟ್ ಪ್ರತ್ಯೇಕವಾಗಿ ಮಂಡನೆಯನ್ನು ಮಾಡಲಾಗ್ತಾ ಇತ್ತು. ಸುಮಾರು 92 ವರ್ಷಗಳ ಕಾಲ ರೈಲ್ವೆ ಬಜೆಟನ್ನು ಪ್ರತ್ಯೇಕವಾಗಿ ಮಂಡನೆಯನ್ನು ಮಾಡಲಾಗ್ತದೆ. 2017ರಲ್ಲಿ ರೈಲ್ವೆ ಬಜೆಟನ್ನು ಕೇಂದ್ರ ಬಜೆಟ್ನಲ್ಲಿ ವಿಲೀನಗೊಳ್ಳಲಾಗ್ತದೆ. ಬಜೆಟ್ ಭಾಷೆ. 1955ರವರೆಗೆ ಕೇಂದ್ರ ಬಜೆಟನ್ನು ಇಂಗ್ಲಿಷ್ನಲ್ಲಿ ಮಂಡನೆಯನ್ನು ಮಾಡಲಾಗ್ತಾ ಇತ್ತು. ಆದರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ನಂತರ ಬಜೆಟ್ ಪ್ರತಿಗಳನ್ನು ಹಿಂದಿ ಮತ್ತು ಇಂಗ್ಲಿಷ್ ಎರಡರಲ್ಲೂ ಮುದ್ರಿಸಲು ಪ್ರಾರಂಭವನ್ನು ಮಾಡ್ತದೆ.
ಭಾರತದ ಕನಸಿನ ಬಜೆಟ್. 1997-98ರಲ್ಲಿ ಪಿ ಚಿದಂಬರಂ ಮಂಡನೆ ಮಾಡಿದ ಬಜೆಟನ್ನು ಭಾರತದ ಕನಸಿನ ಬಜೆಟ್ ಎಂದು ಕರೆಯಲಾಗ್ತದೆ. ತೆರಿಗೆ ದರಗಳನ್ನು ಕಡಿಮೆ ಮಾಡಲು ಕೆಲವು ನಿಯಮಗಳನ್ನು ಈ ಬಜೆಟ್ನಲ್ಲಿ ತರಲಾಗ್ತಿತ್ತು. ವ್ಯಕ್ತಿಗಳಿಗೆ ಗರಿಷ್ಠ ಕನಿಷ್ಠ ಆದಾಯ ತೆರಿಗೆ ದರವನ್ನು 40%ದಿಂದ 30%ಕ್ಕೆ ಮತ್ತು ದೇಶೀಯ ಕಂಪನಿಗಳಿಗೆ 35%ಕ್ಕೆ ಈ ಬಜೆಟ್ನಲ್ಲಿ ಇಳಿಕೆಯನ್ನು ಮಾಡಲಾಗಿತ್ತು. ಹಲವಾರು ಪ್ರಮುಖ ತೆರಿಗೆ ಸುಧಾರಣೆಗಳನ್ನು ಕೂಡ 1997-98ರ ಬಜೆಟ್ನಲ್ಲಿ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಬಜೆಟನ್ನು ಭಾರತದ ಡ್ರೀಮ್ ಬಜೆಟ್ ಅಂತಲೇ ಕರೆಯಲಾಗ್ತದೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನಮ್ಮ ದೇಶದ ಕೇಂದ್ರ ಬಜೆಟ್ನ ಕುತೂಹಲಕಾರಿಯಾದಂತಹ ಸಂಗತಿಯನ್ನು, ಇತಿಹಾಸವನ್ನು ತಿಳಿಸುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಈ ಒಂದು ವಿಡಿಯೋ ತಮಗೆ ಇಷ್ಟವಾದರೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಹಂಚಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.